ಹಾಯ್, ಎಲ್ಲರಿಗೂ ನನ್ನ ವಂದನೆಗಳು. ಸ್ನೇಹಿತರೆ, ಇವತ್ತು ಗ್ರಹಗಳ ವರ್ಗೋತ್ತಮದ ಬಗ್ಗೆ ಒಂದು ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ. ಏನು ವರ್ಗೋತ್ತಮ? ನವಾಂಶ ವರ್ಗೋತ್ತಮ. ನವಾಂಶ ಮತ್ತು ವರ್ಗೋತ್ತಮ ಆದಾಗ ಆ ಗ್ರಹಗಳ ಫಲಗಳು ಏನು ಅನ್ನೋದ್ರ ಬಗ್ಗೆ ನಾನೊಂದು ಕಿರು ಮಾಹಿತಿಯನ್ನು ತೊಗೊಂಡ್ಬಂದಿದ್ದೀನಿ. ರಾಶಿ ಕುಂಡಲಿಯಲ್ಲಿ ಇದ್ದಂಥ, ರಾಶಿ ಕುಂಡಲಿಯ ಮನೆಯಲ್ಲಿ ಇದ್ದಂಥ ಗ್ರಹ ನವಾಂಶದಲ್ಲೂ ಅದೇ ಮನೆಯಲ್ಲಿದ್ದರೆ ಇದಕ್ಕೆ ನಾವು ವರ್ಗೋತ್ತಮ ಅಂತ ನಾವು ಕರಿತೀವಿ. ವರ್ಗೋತ್ತಮವಾದಂಥ ಗ್ರಹಗಳು ಹೆಚ್ಚು ಬಲವಾಗಿರ್ತವೆ, ಶುಭ ಫಲಗಳನ್ನ ಕೊಡ್ತವೆ. ಹಾಗೆ ಲಗ್ನ ವರ್ಗೋತ್ತಮವಾದರೆ ಆ ಜಾತಕನು ತುಂಬ ಉತ್ತಮ ಸ್ಥಿತಿಯಲ್ಲಿ ಇರ್ತಾನೆ ಅಂತಕ್ಕಂಥದ್ದು ಈ ವರ್ಗೋತ್ತಮದ ಒಂದು ರಿಸಲ್ಟು. ವರ್ಗೋತ್ತಮ ಲಗ್ನದಲ್ಲಿ ಎಷ್ಟು ಗ್ರಹಗಳು ವರ್ಗೋತ್ತಮವಾದ ಸಂಬಂಧ ಇರ್ತದೋ ಅಷ್ಟು ಬಲ ಆ ಲಗ್ನಕ್ಕೆ ಇರ್ತದೆ, ಆ ಜಾತಕನಿಗೆ ಇರ್ತದೆ. ಕುಜ ಮೇಷದಲ್ಲಿ ವರ್ಗೋತ್ತಮವಾದರೆ ಅದು ಎರಡು ಪಟ್ಟು ಪ್ರಬಲವಾಗಿರ್ತದೆ. ಕಾರಣ, ಕುಜ ತನ್ನ ಸ್ವಂತ ಮನೆಯಲ್ಲಿರ್ತಾನೆ, ಜೊತೆಗೆ ವರ್ಗೋತ್ತಮವಾಗಿರ್ತಾನೆ. ಅದರಿಂದ ಅವನಿಗೆ ಎರಡು ಪಟ್ಟು ಬಲ ಜಾಸ್ತಿ ಇರ್ತದೆ. ಹಾಗೆ ಸೂರ್ಯ ಮೇಷದಲ್ಲಿ ವರ್ಗೋತ್ತಮನಾದರೆ ಎರಡು ಪಟ್ಟು ಪ್ರಬಲನಾಗಿರ್ತಾನೆ. ಕಾರಣ, ಸೂರ್ಯ ಮೇಷದಲ್ಲಿ ಉಚ್ಚ ವರ್ಗೋತ್ತಮನಾಗಿರ್ತಾನೆ. ಆದರೆ ರಾಶಿ ಸಂಧಿಯಾಗಿರೋದ್ರಿಂದ ಅಲ್ಲಿ ಬಲ ಕಡಿಮೆ ಆಗ್ತದೆ. ಶನಿ ಮೇಷದಲ್ಲಿ ವರ್ಗೋತ್ತಮವಾದರೆ ಪ್ರಬಲವಾಗಿ ತೊಂದರೆಯನ್ನು ಕೊಡ್ತಾನೆ. ಏಕೆಂದರೆ ಶನಿ ಮೇಷದಲ್ಲಿ ನೀಚವಾಗಿ ವರ್ಗೋತ್ತಮವಾಗಿರ್ತಾನೆ, ಅದರಿಂದ ಹೆಚ್ಚು ಕೆಡುಕನ್ನು ಉಂಟು ಮಾಡ್ತಾನೆ. ಹಾಗೆ ನಾವು ಲಗ್ನ ವರ್ಗೋತ್ತಮ ಮತ್ತು ಚಂದ್ರ ವರ್ಗೋತ್ತಮದ ಬಗ್ಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನಾವು ಕೊಡಬೇಕಾಗ್ತದೆ. ಎಲ್ಲ ಏಳು ಗ್ರಹಗಳು ಜಾತಕದಲ್ಲಿ ಎಲ್ಲ ಏಳು ಗ್ರಹಗಳು ವರ್ಗೋತ್ತಮವಾದರೆ ಆ ಜಾತಕನು ಧೀರ ಉನ್ನತ ರಾಜನಾಗಿ ಇರ್ತಕ್ಕಂಥ ಒಂದು ಫಲವನ್ನು ಪಡ್ಕೋತಾನೆ. ಹಾಗೆ ಸೂರ್ಯ ವರ್ಗೋತ್ತಮವಾದರೆ ತತ್ವಜ್ಞಾನದ ಕಡೆ ಅವನಿಗೆ ಗಮನ ಇರ್ತದೆ. ಆ ಜಾತಕನಿಗೆ ಸ್ಥಿರ ಮನಸ್ಸನ್ನು ಹೊಂದಿರ್ತಾರೆ, ಉತ್ತಮ ಆರೋಗ್ಯವನ್ನು ಹೊಂದಿರ್ತಾರೆ, ಜೀವನದಲ್ಲಿ ಉತ್ತಮ ಅಂತಸ್ತನ್ನು ಗಳಿಸ್ತಾರೆ, ಹೆಸರು ಮತ್ತು ಕೀರ್ತಿಯನ್ನು ಹೆಚ್ಚು ಸಂಪಾದನೆ ಮಾಡ್ತಾರೆ. ಹಾಗೆ ಜ್ಞಾನ ಸಂಪಾದನೆಯನ್ನು ಮಾಡ್ತಾರೆ. ಆಸೆ ಆಕಾಂಕ್ಷೆಗಳನ್ನ ಇವರು ಪಡ್ಕೋತಾರೆ. ಹಾಗೆ ಅವ್ರಿಗೆ ಏನು ಆಸೆ ಇದೆ ಅದನ್ನು ಅವರು ಪಡ್ಕೋತಾರೆ. ಹಾಗೆ ಸ್ವಯಂ ತೃಪ್ತಿಯನ್ನು ಹೊಂದಿರ್ತಾರೆ. ಸಾಕಪ್ಪ, ನನಗೆ ಏನು ಬೇಕೆಲ್ಲ ಸಿಕ್ಕಿದೆ ಅಂತಕ್ಕಂಥ ಒಂದು ಭಾವನೆ, ಒಂದು ತೃಪ್ತಿಯನ್ನು ಅವರು ಪಡ್ಕೋತಾರೆ. ಹಾಗೆ ಚಂದ್ರ ವರ್ಗೋತ್ತಮನಾದರೆ ಬುದ್ಧಿವಂತರಾಗಿರ್ತಾರೆ, ಉತ್ತಮ ನೆನಪಿನ ಶಕ್ತಿಯನ್ನು ಹೊಂದಿರ್ತಾರೆ. ಹಾಗೆ ಸ್ಥಿರ ಮತ್ತು ಪಕ್ಷಪಾತವಿಲ್ಲದವರ ಆಗಿರ್ತಾರೆ. ಹಾಗೆ ಆಸೆ ಆಕಾಂಕ್ಷೆಗಳನ್ನು ಇವರು ಈಡೇರಿಸ್ಕೋತಾರೆ. ಹಾಗೆ ಕುಜ ವರ್ಗೋತ್ತಮವಾದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಚ್ಚು ಆಸಕ್ತಿಯನ್ನು ಪಡ್ಕೊಂಡಿರ್ತಾರೆ, ಆ ಕಲಿಯೋದಕ್ಕೆ ಇಚ್ಛೆ ಪಡ್ತಾರೆ. ಹಾಗೆ ಖಗೋಳಶಾಸ್ತ್ರದಲ್ಲಿ ಇವರು ಹೆಚ್ಚು ಕಲಿಕೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗೆ ಉತ್ತೇಜನವನ್ನು ಅದಕ್ಕೆ ಖಗೋಳಶಾಸ್ತ್ರಕ್ಕೆ ಹೆಚ್ಚು ಹೆಚ್ಚು ಉತ್ತೇಜನವನ್ನು ನೀಡ್ತಾರೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಇವರು ಹೆಚ್ಚು ಉತ್ತೇಜನವನ್ನು ನೀಡ್ತಾರೆ. ಜೀವನದಲ್ಲಿ ಏರುಪೇರುಗಳನ್ನು ಇವರು ತಿಳ್ಕೊತಾರೆ. ಹಾಗೆ ಬುಧ ವರ್ಗೋತ್ತಮವಾದರೆ ಪ್ರಚಂಡ ಜ್ಞಾನವಂತರಾಗಿರ್ತಾರೆ. ಹಾಗೆ ಇತರರನ್ನು ಸಮಾಧಾನಪಡಿಸ್ತಕ್ಕಂಥ ಒಂದು ಮನಸ್ಸು, ಇತರರನ್ನು ಸಮಾಧಾನಪಡಿಸ್ತಕ್ಕಂಥ ಸಾಮರ್ಥ್ಯವನ್ನು ಇವರು ಪಡ್ಕೊಳ್ತಾರೆ. ಹಾಗೆ ಮಾತಿನಲ್ಲಿ ಚತುರತೆಯನ್ನು ಇವರು ಪಡ್ಕೊತಾರೆ. ಹಾಗೆ ಜ್ಯೋತಿಷ್ಯ ಕಲೆಯಲ್ಲೂ ಹೆಚ್ಚು ಆಸಕ್ತಿಯನ್ನು ಇವರು ಪಡ್ತಾರೆ. ಆಸಕ್ತಿ ಇವರಿಗೆ ಜಾಸ್ತಿ ಇರುತ್ತೆ. ನಾನು ಅಸ್ಟ್ರಾಲಜರ್ ಆಗಬೇಕು ಅಂತಕ್ಕಂಥ ಒಂದು ಆಸಕ್ತಿ ಇವರಲ್ಲಿ ಹೆಚ್ಚಾಗಿರ್ತದೆ. ಅದರಿಂದ ಇವರು ಅಸ್ಟ್ರಾಲಜರ್ ಕಲಿಯೋದಕ್ಕೆ ಇವರು ಹೆಚ್ಚು ಆಸೆ ಪಡ್ತಾರೆ. ಹಾಗೆ ಗುರು ವರ್ಗೋತ್ತಮವಾದರೆ ಜ್ಞಾನವಂತರಾಗಿರ್ತಾರೆ. ಹಾಗೆ ದೇಹ ದೃಢ ಸದೃಢವಾಗಿ ದಾರ್ಢ್ಯವಾಗಿರ್ತದೆ. ಹಾಗೆ ಸತ್ಯವನ್ನು ಕಾಣ್ತಾರೆ. ಯಾವುದೇ ಕೆಲಸ ಏನು ಮಾಡಲಿ ಅದರಲ್ಲಿ ಸತ್ಯತೆಯಿಂದ ಕೂಡಿರ್ತದೆ. ಹಾಗೆ ಇತರರ ಮನಸ್ಸನ್ನು ಇವರು ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಅವರ ನಿಲುವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಇವರು ಪಡ್ಕೋತಾರೆ. ಹಾಗೆ ಶುಕ್ರ ವರ್ಗೋತ್ತಮವಾದರೆ ಪ್ರತಿ ವಿಷಯದಲ್ಲೂ ಶುಭ ಅಶುಭಗಳನ್ನು ತಿಳಿತಕ್ಕಂಥ ಒಂದು ಸಾಮರ್ಥ್ಯ ಇವರಿಗಿರ್ತದೆ. ಹಾಗೆ ಭೌತಿಕವಾಗಿ ಇವರು ಬೆಳೀತಾರೆ. ಹಾಗೆ ಇವ್ರಿಗೂ ಸಹ ಜ್ಯೋತಿಷ್ಯ ಜ್ಞಾನ ಇವರಿಗಿರ್ತದೆ. ಜ್ಯೋತಿಷ್ಯ ಕಲಿಯೋದಕ್ಕೂ ಸಹ ಇವರು ಹೆಚ್ಚು ಆಸಕ್ತಿಯನ್ನು ಪಡ್ತಾರೆ. ಹಾಗೆ ಶನಿ ವರ್ಗೋತ್ತಮವಾದರೆ ಶರೀರದ ಬೆಳವಣಿಗೆಯಲ್ಲಿ ಇವರಿಗೆ ಅಡಚಣೆ ಆಗ್ತದೆ. ಹಾಗೆ ದೀರ್ಘ ಆಯಸ್ಸನ್ನು ಇವರು ಪಡ್ಕೋತಾರೆ. ಹಾಗೆ ಎಚ್ಚರಿಕೆ ಇಲ್ಲದವರಾಗಿರ್ತಾರೆ. ಯಾವುದ್ರ ಬಗ್ಗೆ ಇವರು ಎಚ್ಚರಿಕೆ, ಅದ್ರ ಬಗ್ಗೆ ಕೇರ್ಲೆಸ್ ಪ್ರತಿಯೊಂದರಲ್ಲಿ ಇವರು ಕೇರ್ಲೆಸ್ಸನ್ನು ಮಾಡ್ಕೊ ಬರ್ತಾ ಇರ್ತಾರೆ. ಜೀವನವನ್ನು ಬಹಳ ಶಿಸ್ತಿನಿಂದ ನಡೆಸ್ತಾರೆ. ಸ್ವಾರ್ಥಿಗಳಾಗಿರ್ತಾರೆ, ಜವಾಬ್ದಾರಿ ಇಲ್ಲದವರಾಗಿರ್ತಾರೆ ಶನಿ ವರ್ಗೋತ್ತಮವಾದರೆ. ಹೀಗೆ ಯಾವ ಜಾತಕದಲ್ಲಿ ಈ ವರ್ಗೋತ್ತಮ ಯಾವ ಗ್ರಹ ಆಗಿರ್ತದೆ ಅದು ನೋಡ್ಕೊಂಡು ಅದರಂತೆ ಈ ಫಲಗಳನ್ನ ಅವರು ಪಡ್ಕೋತಾರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.